ನಮಸ್ತೆ ಸ್ನೇಹಿತರೆ, ಹಿಂದೂ ಧರ್ಮವು ಹಲವಾರು ಕತೆಗಳಿಂದ ತುಂಬಿದೆ. ಅಂತಹ ಒಂದು ಕಥೆ ಎಂದರೆ shanideva ಮತ್ತು ಅವನ ತಂದೆ ಸೂರ್ಯದೇವರ ನಡುವಿನ ದ್ವೇಷ. ತಂದೆ ಮಗನ ಸಂಬಂಧದ ಹೊರತಾಗಿಯೂ ಇಬ್ಬರ ನಡುವಿನ ದ್ವೇಷವು ತುಂಬ ಆಳವಾಗಿತ್ತು. ಈ ದಂತಕಥೆಯ ಇಂದಿನ ಕಥೆಯನ್ನು ಮತ್ತು Surya ಮತ್ತು shanideva ತಮ್ಮ ಸಂಬಂಧದ ಹೊರತಾಗಿಯೂ ಏಕೆ ಬದ್ಧವೈರಿಗಳಾದರು ಎಂಬುದನ್ನು ತಿಳಿದುಕೊಳ್ಳೋಣ. shanideva ಹೆಸರು ಕೇಳಿದಾಗ ಜನರು ಮೊದಲು ಮನಸ್ಸಿಗೆ ಬರುವುದು ಭಯ. ಅವನನ್ನು ನ್ಯಾಯಾಧೀಶ ಮತ್ತು ಎಲ್ಲ ಗ್ರಹಗಳಲ್ಲಿ ಅತ್ಯಂತ ಕ್ರೂರ ಗ್ರಹ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಆತನನ್ನು ವ್ಯಕ್ತಿಯ ಕರ್ಮಗಳಿಗೆ ಅನುಗುಣವಾಗಿ ಫಲ ನೀಡುವ ದೇವರು ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಪ್ರಪಂಚದ ದಂಡನಾ ವ್ಯವಸ್ಥೆಯು Shani ಮಹಾರಾಜನ ಕೈಯಲ್ಲಿದೆ. Shani ಅಮಾವಾಸ್ಯೆಯಂದು ಜನರು ಸಂಜೆ ಸೂರ್ಯಾಸ್ತದ ನಂತರ shanidevರಿಗೆ ಸಾಸಿವೆ ಎಣ್ಣೆಯ ದೀಪವನ್ನು ಅರ್ಪಿಸಿ ಅವರ ಮೇಲೆ ಆಶೀರ್ವಾದವನ್ನು ಸುರಿಸುವಂತೆ ಪ್ರಾರ್ಥಿಸುತ್ತಾರೆ. ನಾವು ಮಾಡುವ ಯಾವುದೇ ಕೆಲಸದ ಫಲವನ್ನು ಅವನು ನಮಗೆ ನೀಡುತ್ತಾನೆ. ಒಳ್ಳೆಯ ಕೆಲಸಗಳಿಗೆ ಆಶೀರ್ವಾದ ಮತ್ತು ಕೆಟ್ಟ ಕೆಲಸಗಳಿಗೆ ಶಿಕ್ಷೆ. ಆದರೆ shanidevನಿಗೆ ಬಾಲ್ಯದಿಂದಲೂ ತನ್ನ ಸ್ವಂತ ತಂದೆ ಸೂರ್ಯದೇವರ ಮೇಲೆ ತೀವ್ರ ದ್ವೇಷವಿದೆ ಎಂದು ನಿಮಗೆ ತಿಳಿದಿದೆಯೇ? ಈ ತಂದೆ ಮಗನ ದ್ವೇಷದ ಇಂದಿನ ಕಥೆಯನ್ನು ನಾವು ತಿಳಿಯೋಣ. ಸೂರ್ಯದೇವ ಮತ್ತು shanideva ನಡುವೆ ತಂದೆ ಮಗನ ಸಂಬಂಧವಿದ್ದರೂ ಅವರಿಬ್ಬರ ನಡುವೆ ಎಂದಿಗೂ ಸಂಬಂಧ ಏಕೆ ಇರಲಿಲ್ಲ? ಇಬ್ಬರು ಪರಸ್ಪರ ಏಕೆ ಬದ್ಧವೈರಿಗಳಾದರು? ಕಾಶಿಖಂಡದಲ್ಲಿ ನಿರೂಪಿಸಲಾದ ಕಥೆಯ ಪ್ರಕಾರ ವಿಶ್ವಕರ್ಮನ ಮಗಳು ಸಂಧ್ಯಾ ಗ್ರಹಗಳ ರಾಜ ಸೂರ್ಯದೇವರನ್ನು ವಿವಾಹವಾದಳು. ಇಡೀ ಜಗತ್ತಿಗೆ ಬೆಳಕನ್ನು ನೀಡಿದ ಸೂರ್ಯದೇವರ ತೇಜಸ್ಸು ಎಷ್ಟಿತ್ತೆಂದರೆ ಅವನ ಹೆಂಡತಿಯೂ ಆ ತೇಜಸ್ಸಿಗೆ ಹೆದರುತ್ತಿದ್ದಳು. ಮದುವೆಯಾದ ಸ್ವಲ್ಪ ಸಮಯದ ನಂತರ ಸೂರ್ಯದೇವ ಮತ್ತು ಸಂಧ್ಯಾ ಅವರಿಗೆ ಮನು, ಯಮರಾಜ ಮತ್ತು ಯಮುನಾ ಎಂಬ ಮೂವರು ಮಕ್ಕಳಿದ್ದರು. ಪೌರಾಣಿಕ ನಂಬಿಕೆಯ ಪ್ರಕಾರ shanideva ಸೂರ್ಯದೇವರ ಮಗ. ಸೂರ್ಯದೇವರು ಸಂಧ್ಯಾದೇವಿಯನ್ನು ವಿವಾಹವಾದರು. ಒಂದು ದಿನ ಯಮರಾಜ ಮತ್ತು ಯಮುನಾದೇವಿ ಅವನಿಂದ ಕಾಣಿಸಿಕೊಂಡರು. ಸೂರ್ಯದೇವರ ತೇಜಸ್ಸಿನಿಂದಾಗಿ ಸಂಧ್ಯಾದೇವಿ ತನ್ನದೇ ಆದ ಛಾಯಾರೂಪವನ್ನು ಪ್ರದರ್ಶಿಸಿ ಅವನನ್ನು ಸೂರ್ಯದೇವರ ಸೇವೆಯಲ್ಲಿ ಇರಿಸಿದಳು. ಮೂರು ಮಕ್ಕಳ ತಾಯಿಯಾದ ನಂತರವೂ ತನ್ನ ಪತಿ ಸೂರ್ಯದೇವನ ತೇಜಸ್ಸಿನ ಬಗ್ಗೆ ಅವಳ ಭಯ ಕಡಿಮೆಯಾಗಲಿಲ್ಲ.
ಸೂರ್ಯನ ಪ್ರಕಾಶವನ್ನು ಸಹಿಸಿಕೊಳ್ಳಲು ಸಂಜ್ಞಾ ತಪಸ್ಸು ಮಾಡಲು ನಿರ್ಧರಿಸಿದಳು ಮತ್ತು ತನ್ನದೇ ಆದ ಸಂವರಣ ಅಂದರೆ ಛಾಯಾಳನ್ನು ಸೃಷ್ಟಿಸಿದಳು. ನಂತರ ಸಂಜ್ಞಾ ತನ್ನ ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಛಾಯಾಳ ಕೈಗೆ ವಹಿಸಿ ತನ್ನ ತಂದೆಯ ಮನೆಗೆ ಹೋದಳು. ಮತ್ತೊಂದೆಡೆ ತಂದೆ ನಾಮಪದವನ್ನು ಬೆಂಬಲಿಸದಿದ್ದಾಗ ಅವಳು ಕಾಡಿನಲ್ಲಿ ಕುದುರೆಯ ರೂಪವನ್ನು ತೆಗೆದುಕೊಂಡು ತಪಸ್ಸಿನಲ್ಲಿ ಮಗ್ನಳಾದಳು. ಮತ್ತೊಂದೆಡೆ ನೆರಳು ಒಂದು ರೂಪವಾಗಿರುವುದರಿಂದ Surya ದೇವರ ತೇಜಸ್ಸಿನಿಂದ ಸಂವರಣನಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಶನಿದೇವನು ಛಾಯನ ಗರ್ಭದಲ್ಲಿದ್ದಾಗ ಛಾಯನು ಶಿವನ ಮೇಲೆ ಎಷ್ಟು ಕಠಿಣ ತಪಸ್ಸು ಮಾಡಿದನೆಂದರೆ ಅವನಿಗೆ ತಿನ್ನಲು ಅಥವಾ ಕುಡಿಯಲು ಸಹ ಮನಸ್ಸಿರಲಿಲ್ಲ. ತಪಸ್ಸಿನ ಸಮಯದಲ್ಲಿ ಹಸಿವು, ಬಾಯಾರಿಕೆ, ಸೂರ್ಯ ಮತ್ತು ಶಾಖದಿಂದಾಗಿ ಅದು ನೆರಳಿನ ಗರ್ಭದಲ್ಲಿದ್ದ ಶನಿಯ ಮೇಲೂ ಪರಿಣಾಮ ಬೀರಿತು ಮತ್ತು ಅವನ ಮೈಬಣ್ಣವೂ ಕಪ್ಪಾಯಿತು. ಶನಿದೇವನು ಜನಿಸಿದಾಗ ಅವನ ಮೈಬಣ್ಣವನ್ನು ನೋಡಿ ಸೂರ್ಯದೇವನು ಛಾಯನ ಮೇಲೆ ಅನುಮಾನಿಸಿ ಅವನನ್ನು ಅವಮಾನಿಸಿ ಇವನು ನನ್ನ ಮಗನಲ್ಲ ಎಂದು ಹೇಳಿದನು. ತಾಯಿಯ ದೃಢತೆಯ ಶಕ್ತಿ ಶನಿದೇವನಲ್ಲಿಯೂ ಬಂದಿತು ಮತ್ತು ತನ್ನ ತಾಯಿ ಅವಮಾನಿತರಾಗಿರುವುದನ್ನು ನೋಡಿ ಅವನು ಕೋಪಗೊಂಡು ತನ್ನ ತಂದೆ ಸೂರ್ಯದೇವರನ್ನು ನೋಡಿದನು. ನಂತರ ಸೂರ್ಯದೇವರು ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದನು ಮತ್ತು ಅವನ ಕುದುರೆಗಳ ಚಲನೆಯು ನಿಂತು ಹೋಯಿತು. ಕೋಪಗೊಂಡ ನಂತರ ಸೂರ್ಯದೇವನು ಶಿವನ ಆಶ್ರಯ ಪಡೆಯಬೇಕಾಯಿತು. ನಂತರ ಶಿವನು ಅವನಿಗೆ ತನ್ನ ತಪ್ಪಿನ ಅರಿವನ್ನುಂಟು ಮಾಡಿದನು. ಅದರ ನಂತರ ಸೂರ್ಯದೇವನು ತನ್ನ ತಪ್ಪಿಗೆ ಕ್ಷಮೆಯಾಚಿಸಿದನು. ನಂತರ ಅವನು ಮತ್ತೆ ತನ್ನ ನಿಜವಾದ ರೂಪವನ್ನು ಮರಳಿ ಪಡೆದನು. ಸೂರ್ಯದೇವರು ಮತ್ತು ಶನಿದೇವರ ನಡುವೆ, ತಂದೆ ಮತ್ತು ಮಗನ ನಡುವೆ ಯಾವಾಗಲೂ ದ್ವೇಷವಿತ್ತು. ಸೌಹಾರ್ದಯುತ ಸಂಬಂಧವಿರಲಿಲ್ಲ. ನೀವು ಪೂಜೆ ಮಾಡುವ ಸಮಯದಲ್ಲಿ ಸೂರ್ಯದೇವನ ಮತ್ತು ಶನಿಮಹಾತ್ಮನ ಗಾಯತ್ರಿ ಮಂತ್ರವನ್ನು ನಿಮ್ಮ ಒಳಿತಿಗಾಗಿ ಪಠಿಸಿ. ಸೂರ್ಯದೇವನ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಇದು ಸೂರ್ಯನಿಗೆ ಸಮರ್ಪಿತವಾಗಿದೆ. ಇದು ಏಕಾಗ್ರತೆ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ.
ॐ अश्वध्वजाय विद्महे पाशहस्ताय धीमहि तन्नः सूर्यः
Shani ಗಾಯತ್ರಿ ಮಂತ್ರವು ಶನೀಶ್ವರನ ಜ್ಞಾನವನ್ನು, ಸೂರ್ಯಪುತ್ರನ ಕುರಿತು ಚಿಂತನೆಯನ್ನು ಮತ್ತು ಶನಿದೇವನ ಪ್ರಚೋದನೆಯನ್ನು ಕೇಳುತ್ತದೆ.
ॐ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್.
Shani ಸರಳ ಮಂತ್ರ.
ॐ ಶಂ ಶನೈಶ್ಚರಾಯ ನಮಃ. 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 ॐ ಶಂ ಶನೈಶ್ಚರಾಯ ನಮಃ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.